ಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನವರಾತ್ರಿಯ ಶುಭ ಪರ್ವಕಾಲದಲ್ಲಿ 40 ಮಂದಿಗೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ಪ್ರದಾನ ಮಾಡಲಾಗ್ತಾ ಇದೆ. ಈ ಹಿಂದೆ ರಾಯರ ಆರಾಧನೆಯ ಶುಭ ಸಂದರ್ಭದಲ್ಲಿ ಸುಮಾರು 40 ಮಂದಿಗೆ ಆ ಸನ್ಮಾನ ಪತ್ರವನ್ನು ನೀಡಿ ಸನ್ಮಾನಿಸಲಾಗಿತ್ತು. ಪುನಃ ಈ ನವರಾತ್ರಿಯ ಸಂದರ್ಭದಲ್ಲಿಯೂ ಕೂಡ 40 ಮಂದಿಗೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ನೀಡಲಾಗುತ್ತೆ. ಪುನಃ ಮುಂದೆ ಉತ್ಥಾನ ದ್ವಾದಶಿ ಏನು ಬರುತ್ತೆ ಇನ್ನು ಒಂದೂವರೆ ತಿಂಗಳಲ್ಲಿ, ಆಗ ಚಾತುರ್ಮಾಸ್ಯ ಕಾಲದಲ್ಲಿ ಯಾರು 1 ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮವನ್ನು ಬರೆದಿದ್ದಾರೆ ಅವರಿಗೂ ಕೂಡ ನಾವು ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಲಾಗುತ್ತೆ. ಈಗ ನವರಾತ್ರಿ ಸಂದರ್ಭದಲ್ಲಿ ನಾವೇನು ಅನೇಕರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೀವಿ ಮತ್ತು ಬಿರುದನ್ನು ನೀಡ್ತಾ ಇದ್ದೀವಿ. ಇವರು ಕೆಲವರು ಮಾತ್ರ ಇದರಲ್ಲಿ ಚಾತುರ್ಮಾಸ್ಯದಲ್ಲೇ ಪ್ರಾರಂಭ ಮಾಡಿ ಆಗಲೇ 2 ತಿಂಗಳಲ್ಲೇ ಕೆಲವರು ಮುಕ್ತಾಯ ಮಾಡಿದ್ದಾರೆ. ಇನ್ನು ಕೆಲವರು 1 ವರ್ಷದಿಂದ ಬರೀತಾ ಇದ್ದಾರೆ, ಇನ್ನು ಕೆಲವರು 6 ತಿಂಗಳಿನಿಂದ ಬರೀತಾ ಇದ್ದಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತಮ್ಮ ಸೇವೆಯನ್ನು ಗುರುರಾಯರಿಗೆ ಸಲ್ಲಿಸಿದ್ದಾರೆ. ಇವರೆಲ್ಲರಿಗೂ ಕೂಡ ನಾವು ವಿಶೇಷವಾಗಿ ಕೃತಜ್ಞತೆಯನ್ನು ಸಲ್ಲಿಸುವ ಮೂಲಕವಾಗಿ ಜೀವನದಲ್ಲಿ ಈ ಒಂದು ದೊಡ್ಡ ಸಾಧನೆಯನ್ನು ಮಾಡಿಕೊಂಡ ತಾವು ಇನ್ನು ಮುಂದೆ ಹೆಮ್ಮೆಯಿಂದ ಬದುಕಬಹುದು ಎಂಬ ಒಂದು ಉತ್ಸಾಹದ ಮಾತನ್ನು ಹೇಳುವ ಮೂಲಕ ನಿಮ್ಮೆಲ್ಲರಿಗೂ ಕೂಡ ಸುಸ್ವಾಗತವನ್ನು ಬಯಸ್ತಾ 40 ಮಂದಿಗೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಹೆಸರನ್ನು ನಾನು ಇವತ್ತಿನ ದಿವಸ ಹೇಳ್ತಾ ಇದ್ದೀನಿ, ಯಾರ್ಯಾರಿಗೆ ಈ ಬಾರಿ ಪ್ರಶಸ್ತಿ ಎಂಬುದು ಪ್ರಾಪ್ತವಾಗಿದೆ. ಮೊದಲು ಮೀನಾಕ್ಷಿ, ಅನಂತರ ಯಶೋಧ ಮಾಯಣ್ಣ ಇವರಿಗೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದು ಪ್ರಾಪ್ತವಾಗ್ತಾ ಇದೆ. ಮತ್ತು ಶ್ರೀಮತಿ ಸುಮಾ ಭಾರತೇಂದ್ರ ಕುಮಾರ್, ಲೀಲಾ ವಸಂತಕುಮಾರ್, ಬಿ ಜಗನ್ನಾಥ ಪ್ರಸಾದ್, ಶಿವರಾಜ್ ಒಡೆಯರ್, ಮಮತಾ ಶಿವರಾಜ್ ಒಡೆಯರ್, ಸುರೇಶ ಯಾ ಕಾಟಕರ್, ಶ್ರೀ ದೇವಕಿಬಾಯಿ, ಶ್ರೀಮತಿ ಸರಸ್ವತಿ ತ್ರಿವಿಕ್ರಮ ಭಟ್, ಶಾಂತ, ಸಂಪತ್ ಕುಮಾರ್ JS, Savita Ravi Kuganwar, Bhagyashree Nimbal, Sandeep Poojary Balkur, Suryanarayana NM, Shrimati Meenakshi Krishna Poojary, Vanitha M, V Srinivas Acharya, Kamakshi N, Rekha Mallikarjuna, Shri Gauri, Shruti Ramesh Patil, Swarnalatha, Prema P, A Shruti Amit Kumar, Shri Renuka N V, Rukmini Hagargi, Darshan R, Sunita Shekharappa Singrehalli, Ambika Vasudev Golasangi, Shobha wife of E Suresh Door E Suresh, Sharadamma Narayana, Sadashiva K, Shrimati Manjula Suresh, MN Savita Veerabhadriya, Gowramma Srinivas, Bindu Balaji, Lakshmi Kullolli, Akhila Manjunath, Geetha TR. ಇಷ್ಟು ಮಂದಿಗೆ, ಇನ್ನು ಕೆಲವರಿಗೆ ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಅನುಗ್ರಹದೊಂದಿಗೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಅಥವಾ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ಪ್ರದಾನ ಮಾಡ್ತಾ ಇದ್ದೇವೆ. ಅನೇಕರು ತಮ್ಮ ಅನುಭವಗಳನ್ನು ನಮಗೆ ವಿಡಿಯೋ ಮೂಲಕ ಹಂಚಿಕೊಂಡಿದ್ದಾರೆ. ಎಲ್ಲ ರಾಯರ ಭಕ್ತರ ಇದನ್ನು ನೋಡಿ ಸಂತೋಷಪಟ್ಟು ಅವರೆಲ್ಲರೂ ಕೂಡ ಹೆಚ್ಚಿನ ಸಾಧನೆ ಮಾಡಿಕೊಳ್ಳಿ ಎಂಬ ಉದ್ದೇಶದಿಂದ ಅವರು ವಿಡಿಯೋಗಳನ್ನು ಕಳಿಸಿದ್ದಾರೆ. ನೀವು ಕೂಡ ಅದರಂತೆ ವಿಡಿಯೋಗಳನ್ನು ಕಳುಹಿಸಿ ಗುರುರಾಯರಲ್ಲಿ ಭಕ್ತಿ ಅತಿಶಯವನ್ನು ತೋರಿಸಿ ಉಳಿದವರಿಗೂ ಕೂಡ ಮಾರ್ಗದರ್ಶಕರಾಗಿರಿ ಎಂಬುದಾಗಿ ಹೇಳ್ತಾ, ಯಾರು 1 ಲಕ್ಷ ಬಾರಿ ಈಗಾಗಲೇ ಬರೆದಿದ್ದಾರೋ ಅವರು ಪುನಃ 10 ಲಕ್ಷ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡುವ ಸಂಕಲ್ಪವನ್ನು ಮಾಡಿ. ಇದು ಕೇವಲ ಲೇಖನ ಅಂತ ತಿಳ್ಕೊಳ್ಬೇಡಿ. ಏನೋ ಹಿಂದೆ ಸ್ಕೂಲಲ್ಲಿ ಪುಸ್ತಕಗಳಗಟ್ಟಲೆ ಬರಿತಾ ಇದ್ದು ಪುನಃ ಈಗ ಬರಿಬೇಕಲ್ಲ ಅಂತ ಅಂದ್ಕೊಳ್ಬೇಡಿ. ಇದು ಜಪ, ಇದು ತಪಸ್ಸು. ಮಾಡಿದ ಜಪವನ್ನು ಪುಸ್ತಕದಲ್ಲೇ ಬರೆದು ಇಡುವ ಒಂದು ಪದ್ಧತಿ. ಮನಸ್ಸಿನಲ್ಲೂ ಜಪ ಆಗುತ್ತೆ, ಕೈಯಲ್ಲೂ ಜಪ ಆಗುತ್ತೆ, ಕಣ್ಣಿನಲ್ಲೂ ಜಪ ಆಗುತ್ತೆ, ಬಾಯಿಯಲ್ಲಿ ಜಪ ಆಗುತ್ತೆ, ಕಿವಿಯಲ್ಲಿ ನಾವು ಹೇಳಿದ ಶ್ರೀರಾಘವೇಂದ್ರ ಎಂಬ ನಾಮ ಕಿವಿಗೆ ಕೇಳೋದ್ರಿಂದ ಕಿವಿಯಿಂದಲೂ ಜಪ ಆಗುತ್ತೆ. ಸಕಲ ಇಂದ್ರಿಯಗಳಿಂದ ಒಟ್ಟಿಗೆ ನಡೆಯುವ ಜಪವೇ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞ. ಈ ಯಜ್ಞದಲ್ಲಿ ನೀವು ಪಾಲ್ಗೊಳ್ಳಿ. 1 ಲಕ್ಷ ಬರೆದವರು ಪುನಃ ಉತ್ಸಾಹವನ್ನು ಹೊಂದಿ 10 ಲಕ್ಷ ಬರೆಯುವ ಸಂಕಲ್ಪವನ್ನು ಮಾಡಿ. ರಾಮದೇವರ ಸ್ಮರಣೆಯನ್ನು ಯಾವ ಕ್ಷಣದಲ್ಲೂ ಕೂಡ ಮರೆಯಬೇಡಿ. ನವಿಸ್ಮೃತಿಸ್ತೆ ರಘುವರ್ಯ ಕಾರ್ಯ, ಹನುಮಂತ ದೇವರ ಮಾತು. ಎಂದೂ ಕೂಡ ರಘುವರ್ಯನ ಕಾರ್ಯದಲ್ಲಿ, ಶ್ರೀರಾಮದೇವರ ಕಾರ್ಯದಲ್ಲಿ ವಿಸ್ಮರಣೆ ಬೇಡ. ನವಿಸ್ಮೃತಿಸ್ತೆ ರಘುವರ್ಯ ಕಾರ್ಯ ಅಂತ. ಅದರಂತೆ ನಿಮ್ಮ ಈ ಸಾಧನೆಯ ಪಥದಲ್ಲಿ ಆ ಹೃತ್ಕಮಲದಲ್ಲಿ ವಾಸ ಮಾಡ್ತಾ ಇರುವಂತಹ ಸೀತೆಯ ಜೊತೆ ರಮಿಸಿದ ರಾಮದೇವರ ಸ್ಮರಣೆ ಅವಿಚ್ಛಿನ್ನವಾಗಿ ಇರಲಿ. ಅವರ ಪಾದದ ಪ್ರದೇಶದಲ್ಲಿ ವಾಸ ಮಾಡ್ತಾ ಇರುವಂತಹ ಹನುಮಂತ ದೇವರನ್ನೂ ಮರೆಯಬೇಡಿ. ಅನಂತರ ಮಂತ್ರಾಲಯ ಪ್ರಭುಗಳಾದ ಗುರುರಾಯರ ಕಾರುಣ್ಯವನ್ನು ನೆನೆ ನೆನೆದು ಹಿರಿ ಹಿಗ್ಗಿರಿ, ಜೀವನ ಸಾರ್ಥಕ ಆಗಲಿ. ಯಾರು ಬರೆದಿದ್ದೀರೋ ಅಥವಾ ಮನೆಯಲ್ಲಿ ನಿಮಗೆ ಸಹಕಾರವನ್ನು ನೀಡಿದ ಕುಟುಂಬ ವರ್ಗದವರಿಗೂ ಗುರುರಾಯರು ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ. 1 ಲಕ್ಷ ಬಾರಿ ಶ್ರೀರಾಘವೇಂದ್ರ ಅಂತ ಬರೆಯುವುದು ದೊಡ್ಡ ವಿಷಯ ಅಲ್ಲ ಅಂತ ನೀವು ಅಂದ್ಕೊಂಡಿದ್ದೀರಿ, ತುಂಬ ದೊಡ್ಡ ವಿಷಯ. ಒಮ್ಮೆ ಜೀವನದಲ್ಲಿ ಭಕ್ತಿಯಿಂದ ಶ್ರೀರಾಘವೇಂದ್ರ ಅಂತ ಬರೆದ್ರೆ ಎಷ್ಟೊತ್ತು ಬೇಕು ಬರೆಯೋಕ್ಕೆ? 5 ಸೆಕೆಂಡು ಅಥವಾ 1-2 ಸೆಕೆಂಡ್ ಸಾಕು, ಅವರ ಜೀವನ ಸಾರ್ಥಕ. ಒಮ್ಮೆ ಭಕ್ತಿಯಿಂದ ಶ್ರೀರಾಘವೇಂದ್ರ ಅಂತ ಹೇಳದೆ ಅದನ್ನು ಬರೆದ್ರೆ ಸಾಕು, ಅವರ ಜೀವನ ಸಾರ್ಥಕ ಆಗುತ್ತೆ. ಅಷ್ಟು ಪುಣ್ಯಶಾಲಿಗಳಿಗೆ ಮಾತ್ರ ಒಮ್ಮೆ ಶ್ರೀರಾಘವೇಂದ್ರ ಅಂತ ಬರೆಯೋಕ್ಕೆ ಆಗುತ್ತೆ. ನೀವು ಪ್ರಯತ್ನ ಪಟ್ಟು ನೋಡಿ, ಎಲ್ಲರೂ ಬರೀತಾರ ನೋಡಿ, ಬರೆಯೋಕ್ಕಾಗಲ್ಲ. ಯೋಗ್ಯತೆ, ಪುಣ್ಯ, ಎಷ್ಟೋ ಜನ್ಮಗಳ ಸಾಧನೆ ಇದ್ದವರಿಗೆ ಮಾತ್ರ ಇಂಥ ಅವಕಾಶ ದೊರಕುತ್ತೆ. ನಿಮ್ಮ ಅದೆಷ್ಟೋ ಜನ್ಮದ ಸಾಧನೆಯ ಫಲದಿಂದ ನಿಮಗೆ ಈ ಜನ್ಮದಲ್ಲಿ ಇಷ್ಟು ಜಪ ಮಾಡಲಿಕ್ಕೆ, ಧ್ಯಾನ ಮಾಡಲಿಕ್ಕೆ, ಬರೆಯೋಕ್ಕೆ ಅವಕಾಶ ಆಗಿದೆ. ನಿರಂತರ ನಾಮಸ್ಮರಣೆಯಲ್ಲಿ ನಿಮ್ಮ ಜೀವನ ಪುನೀತವಾಗಲಿ, ಪರಮ ಪವಿತ್ರವಾಗಲಿ. ನಿಮ್ಮಿಂದ ನಿಮ್ಮ ಸುತ್ತಮುತ್ತಲಿನವರೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನೀವು ಹೇಳಿದಂತೆ ನಡೆಯಲಿ ಹಾಗೂ ನಿಮ್ಮ ಹೆಜ್ಜೆಗಳೆಲ್ಲವೂ ಕೂಡ ಸನ್ಮಾರ್ಗದಲ್ಲಷ್ಟೇ ಸಾಗಲಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ಮಂತ್ರಾಲಯ ಪ್ರಭುಗಳಾದ ಗುರುರಾಯರು ಸಂಪೂರ್ಣವಾಗಿ ಪರಿಪೂರ್ಣವಾಗಿ ಎರಡು ಹಸ್ತಗಳಿಂದ ಕಾರುಣ್ಯ ಕಟಾಕ್ಷದಿಂದ ಅನುಗ್ರಹವನ್ನು ಮಾಡಲಿ, ಉದ್ಧಾರ ಮಾಡಲಿ. ನಿಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗಲಿ, ನಿಮ್ಮ ಇಷ್ಟಾರ್ಥ ನೆರವೇರಲಿ. ಹಾಗೂ ಹನುಮಂತ ದೇವರ, ಶ್ರೀರಾಮದೇವರ ಅನುಗ್ರಹವು ಕೂಡ ಪೂರ್ಣವಾಗಿ ಬರಲಿ. ಒಳ್ಳೆಯ ಜ್ಞಾನ ದೊರಕಲಿ, ಭಕ್ತಿ ಅಭಿವೃದ್ಧಿ ಆಗಲಿ. ಇಹಲೋಕದಲ್ಲೂ ಪರಲೋಕದಲ್ಲೂ ಎಲ್ಲ ರೀತಿಯಲ್ಲೂ ಕೂಡ ಶ್ರೇಯಸ್ಸು ಉಂಟಾಗಲಿ, ಜೀವನ ಸಾರ್ಥಕ ಆಗಲಿ. ಇದರಂತೆ ಉಳಿದವರು ಕೂಡ ರಾಯರ ನಾಮಲೇಖನ ಮಾಡಲಿಕ್ಕೆ ಉತ್ಸಾಹವನ್ನು ಹೊಂದಿ ಜೀವನವನ್ನು ಈ ರೀತಿಯಲ್ಲಿ ಸಾಧನೆಯ ಪಥದಲ್ಲಿ ಸಾಗಿಸಿರಿ ಎಂಬುದಾಗಿ ಹೇಳ್ತಾ ನಿಮ್ಮೆಲ್ಲರಿಗೂ ಪುನಃ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಯಸ್ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.